ರಾಜ್ಯದಲ್ಲಿ ಕೊಲೆಗಳಾಗ್ತವೆ, ಆದರೆ ಬೇರೆ ಬೇರೆ ವಿಚಾರಕ್ಕೆ ಕೊಲೆಗಳಾಗ್ತವೆ. ಆದರೆ ಕೇವಲ ಒಂದು ಬ್ಯಾನರ್ ವಿಚಾರಕ್ಕೆ ಕೊಲೆಯಾಗಿ ಇಡೀ ರಾಜ್ಯ ಸರ್ಕಾರವನ್ನೇ ಇಕ್ಕಟ್ಟಿಗೆ ಸಿಲುಕಿಸಿರುವುದು, ಜೊತೆಗೆ ಕನ್ನಡಿಗರು ಆತಂಕ ಪಡುವ ಪರಿಸ್ಥಿತಿ ಬಳ್ಳಾರಿಯಲ್ಲಿ ನಿರ್ಮಾಣವಾಗಿದೆ. ಇದು ಸಾಕಷ್ಟು ರಾಜಕೀಯ ಕೆಸರೆರಚಾಟಕ್ಕೂ ಕಾರಣವಾಗಿರುವಂಥದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋಕ್ಕೆ ರಾಜ್ಯಸಭಾ ಸದಸ್ಯರಾದ Iranna Kadadi ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತಾ ಇದ್ದೀನಿ. ಸರ್, ಏನು ನಡೀತಾ ಇದೆ ರಾಜ್ಯದಲ್ಲಿ ಅಂತ? ಒಬ್ಬ ಶಾಸಕ ಈ ರೀತಿಯಾಗಿ ವರ್ತನೆ ಮಾಡಿದರೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ರಾಜ್ಯಕ್ಕೆ congress ಪಕ್ಷದವರು ಅಂತ?
ಒಂದು congress ಪಾರ್ಟಿ ಅಧಿಕಾರಕ್ಕೆ ಬಂದಾಗಿಂದ ನಾವು ಗಮನಿಸ್ತಾ ಇದ್ದೀವಿ, ಮುಖ್ಯಮಂತ್ರಿಗಳ ಮೇಲೆ, ಮುಖ್ಯಮಂತ್ರಿಗಳಿಗೆ ಯಾರ ಮೇಲೇನೂ ಹಿಡಿತಾ ಇಲ್ಲ ಅಂತ ಈ ಪ್ರಕರಣದಿಂದ ಗೊತ್ತಾಗ್ತದೆ. ಮತ್ತು ಗೃಹ ಇಲಾಖೆ ಪೂರ್ಣ ನಿಷ್ಕ್ರಿಯ ಆಗಿದೆ. ತಾವು ಗಮನಿಸಿದ್ರಿ, ಪಕ್ಷದ ಒಬ್ಬ ಶಾಸಕರು, congress ಪಕ್ಷದ ಒಬ್ಬ ಶಾಸಕರು ಗಾಲಿ janardhanreddy ಅಂತ ಒಬ್ಬ ಉನ್ನತ ನಾಯಕನ ಮನೆ ಎದುರುಗಡೆ ಪೋಸ್ಟರ್ ಕಟ್ಟುವಂಥ ವಿಚಾರಕ್ಕೆ ಅವರ ಖಾಸಗಿ ಅಂಗರಕ್ಷಕರು ಬಂದು ಗೋಳಿಬಾರ್ ಮಾಡಿ ದುರಂತದಲ್ಲಿ ಅವರದೇ ಕಾರ್ಯಕರ್ತ ಸತ್ತು ಹೋಗಿರುವಂಥದ್ದು ಅತ್ಯಂತ ವಿಷಾದನೀಯವಾದಂಥದ್ದು. ಅದಾದ ಮೇಲೂ ಕೂಡ ಆ ಶಾಸಕರ ಮಾತುಗಳನ್ನು ನಾವು ಗಮನಿಸಿದ್ದೀವಿ ಮಾಧ್ಯಮಗಳ ಮೂಲಕ. ನಾನು ಇವ್ರನ್ನ ಮುಗಿಸೇ ಬಿಡ್ತೀನಿ ಅಂತಕ್ಕಂಥ ಒಂದು ಉದ್ದಟತನದ ಒಂದು ಸೊಕ್ಕಿನ ಮಾತನ್ನು ಅವ್ರು ಏನು ಹೇಳ್ತಾರೆ, ತಕ್ಷಣ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದು ರಾಜೀನಾಮೆ ತಗೋಬೇಕಾಗಿತ್ತು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರ್ಕಾರದ ಜವಾಬ್ದಾರಿ ಅದ. ನಿಮ್ಮ ಪಕ್ಷ ಶಾಸಕರು ಈ ರೀತಿ ಮಾಡಿದ್ರೆ ಅಂತೇಳಿ ನೀವು ಬಿಟ್ಟರೆ, ಕಾನೂನು ವೈಯಕ್ತಿಕ ಅವ್ರ ಕೈ ಎತ್ಕೊಂಡ್ರೆ ಹಾಗಿದ್ರೆ ಸರ್ಕಾರ ಇರೋದೇ ಅದಕ್ಕೆ. ಹೀಗಾಗಿ ಇದು ತೀರಾ ಅಪಾಯಕಾರಿ ಬೆಳವಣಿಗೆ. ಇಂಥ ಬೆಳವಣಿಗೆ ಮುಖ್ಯಮಂತ್ರಿಗಳು ಆಸ್ಪದ ಕೊಡಬಾರ್ದು. ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಬೇಜಾರು ಮಾಡ್ಕೊಂಡ್ರು ಅನ್ನುವಂಥದ್ದನ್ನು ಕೇಳಿದ್ವಿ ಹೊರತು ನೀವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿರುವಂಥದ್ದು ಏನೂ ಕಾಣಿಸ್ತಾ ಇಲ್ಲ. ಹೀಗಾಗಿ ಆಡಳಿತ ಪಕ್ಷದ ಶಾಸಕರಿಗೆ ಅದು ಕುಮ್ಮಕ್ಕು ಕೊಟ್ಟಂಗೆ ಆಗ್ತದೆ. ಆಡಳಿತ ಪಕ್ಷದ ಶಾಸಕರು ಎಲ್ಲರನ್ನೂ ಸಂಭಾಳಿಸ್ಬೇಕಾಗ್ತದೆ, ಎಲ್ಲರನ್ನೂ ತೂಗಿಸ್ಕೊಂಡು ಹೋಗ್ಬೇಕಾಗ್ತದೆ. ಆದರೆ ಈ ರೀತಿ ಆಗ್ತಾ ಇಲ್ಲ. ಈ ಬಗ್ಗೆ ಮುಖ್ಯಮಂತ್ರಿಗಳು ವಿಶೇಷವಾಗಿ ಗಮನ ಹರಿಸಬೇಕಾದಂಥ ಅಗತ್ಯ ಇದೆ. ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳು ಕೂಡ, ನೀವು ಯಾರನ್ನಾದರೂ ಇಟ್ಕೋರಿ, ನೀವು ಬೇರೆ ದೇಶದಿಂದ ತಂದಾದರೂ ನೀವು ರಕ್ಷಣೆಗೆ ಇಟ್ಕೊಡ್ರಿ ಅಂತಂದ್ರೆ ಹಾಗಿದ್ರೆ ನಿಮ್ಮ ಜವಾಬ್ದಾರಿ ಏನು, ಸರ್ಕಾರ ಜವಾಬ್ದಾರಿ ಏನು? ಅವರು ವೈಯಕ್ತಿಕವಾಗಿ ಅವರು ಆತ್ಮರಕ್ಷಣೆಗಾಗಿ ಗನ್ಮೆನ್ ಇಟ್ಕೋದಾದ್ರೆ ಸರ್ಕಾರ ಜವಾಬ್ದಾರಿ ಏನು ಅನ್ನೋ ಒಂದು ಪ್ರಶ್ನೆ ಆಗ್ತದೆ. ಹೀಗಾಗಿ ಎಲ್ಲಕ್ಕೂ congress ಸರ್ಕಾರ ಬರುವಂಥ ದಿನಗಳಲ್ಲಿ ಬೆಲೆ ತೆರಬೇಕಾದಂಥ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗ್ತದಂತ ನನಗನ್ನಿಸ್ತದೆ.
ಸರ್, ಒಬ್ಬ ಯುವ ಶಾಸಕರಾಗಿ ಬಳ್ಳಾರಿ ಭಸ್ಮ ಆಗುತ್ತೆ, ಮನೆ ಸುಡ್ತೀನಿ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಸೊ ಎಷ್ಟರ ಮಟ್ಟಿಗೆ ಯಾವ ಸಮಾಜಕ್ಕೆ ಯಾವ ಸಂದೇಶ ಸರ್ ಇದು? ಅಂದರೆ ಜನಪ್ರತಿನಿಧಿಗಳನ್ನು ಸಾಕಷ್ಟು ಜನರು ಮಾದರಿಯಾಗಿ ಇಟ್ಕೊಂಡಿರ್ತಾರೆ, ಆದರೆ ಇಂಥ ಮಾತುಗಳು ಯಾವ ಸಂದೇಶವನ್ನು ಕೊಡ್ತವೆ ಸರ್?
ಜನಪರ ಹೋರಾಟಗಳನ್ನು ಮಾಡಿ ಬಂದು ಶಾಸಕರಾದವರು ಈ ರೀತಿ ಮಾತಾಡೋದಿಲ್ಲ. ಯಾರು ದುಡ್ಡಿನ ಸೊಕ್ಕಿನಿಂದ ಬಂದು ಶಾಸಕರಾಗ್ತಾರೆ ಅವರು ಈ ರೀತಿ ಮಾತಾಡುವಂಥದ್ದಿದೆ. ಇದೇ ರಾಜ್ಯದ ಮುಖ್ಯಮಂತ್ರಿಗಳು ಅದೇ ಬಳ್ಳಾರಿ ವಿಷಯ ಇಟ್ಟುಕೊಂಡು ನೀವು ಪಾದಯಾತ್ರೆ ಮಾಡಿ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದೀರಿ. ಅದು ಕಾಲ ತಿರುಗ್ತದ ಅಂತ ಹೇಳ್ತಾರಲ್ಲ, ಆ ರೀತಿ ಬಳ್ಳಾರಿಯಿಂದನೂ ಪಾದಯಾತ್ರೆ ಮಾಡೋ ಸಂಭವ ಬರೋದಕ್ಕಿಂತ ಮುಂಚೆ ಬಳ್ಳಾರಿಯಿಂದ ವಾಪಸ್ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿ ಈ ವಿಷಯವನ್ನು ತಮ್ಮ ಗಮನಕ್ಕೆ ತರೋದಕ್ಕಿಂತ ಮುಂಚೆ ತಾವು ಎಚ್ಚರವಾಗಬೇಕು, ಆ ಪರಿಸ್ಥಿತಿಯನ್ನು ಹತೋಟಿ ತಗೋಬೇಕು, ಸಂಬಂಧಪಟ್ಟಂಥ ಭರತ್ ರೆಡ್ಡಿ ಅವರ ಮೇಲೆ ಶಿಸ್ತು ಕ್ರಮ ಆಗಬೇಕಂತೇಳಿ ನಾನು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಪೂರ್ವಕ ಒತ್ತಾಯವನ್ನು ಮಾಡ್ತೇನೆ.
ಭರತ್ ರೆಡ್ಡಿ ಅವ್ರ ಮೇಲೆ ಆರೋಪ ಇದೆ ಸರ್ ಈಗ, ಆದರೆ ಅವ್ರ ಪರವಾಗಿ ಅವ್ರ ಬೆನ್ನಿಗೆ ರಾಜ್ಯ ಸರ್ಕಾರದ ಪ್ರಭಾವಿಗಳು ನಿಲ್ತಾರೆ, ಉಪಮುಖ್ಯಮಂತ್ರಿಗಳು ನಿಲ್ತಾರೆ, ಇಡೀ ರಾಜ್ಯ ಸರ್ಕಾರ ಅವ್ರ ಬೆನ್ನಿಗೆ ನಿಲ್ಲುತ್ತೆ. ಸೊ janardhanreddy ಅವರ ಬೆನ್ನಿಗೆ bjp ಪಕ್ಷ ನಿಲ್ಲುತ್ತೆ. ಎಲ್ಲೋ ಒಂದು ಕಡೆ ಬಳ್ಳಾರಿ ಸಂಘರ್ಷ ಸರ್, ರಾಜಕೀಯ ಸರ್ ಎಷ್ಟು ದಿನ ಇದು ಇದೇ ರೀತಿಯಾಗಿ ನಡೆಯುತ್ತೆ?
ಇಲ್ಲ, ಒಂದು ಇದನ್ನು ಸಮರ್ಥನೆ ಮಾಡ್ಕೋದಿಲ್ಲ ಸರ್ಕಾರದಲ್ಲಿದ್ದಂಥ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು, ಅದು ಭಾಳ ಘೋರ ಅಂತ ಹೇಳ್ತೇನೆ ನಾನು. ಯಾಕಂತಂದರೆ ಸರ್ಕಾರ ಒಂದು ಸಲ ರಚನೆ ಆದಮೇಲೆ ಅವರು ಎಲ್ಲರಿಗೂ ಅಷ್ಟೇ, ಅದು ಪಕ್ಷ ನೋಡಬಾರ್ದು, ಕೇವಲ ಒಂದು ಪಕ್ಷದ ಸರ್ಕಾರ ಆಗಿರಬಾರ್ದು, ಕರ್ನಾಟಕದ ಜನರ ಸರ್ಕಾರ ಆಗಿರಬೇಕಾಗ್ತದೆ. ಆದರೆ ಎಲ್ಲೋ ಒಂದು ಕಡೆ ಅದು ವಿಫಲ ಆಗಿದೆ, ಅದನ್ನು ತಿದ್ಕೊಳ್ಳೋಕೆ ಅವಕಾಶ ಅದ, ಅದನ್ನು ತಿದ್ಕೋಬೇಕು. ಮತ್ತು ಈಗಾಗಲೇ ರಿಪೋರ್ಟು ಬಂದದ, ಪೊಲೀಸ್ ರಿಪೋರ್ಟ್ ಬಂದದ, ಯಾವುದು ಪೆಟ್ರೋಲ್ ಬಾಂಬ್ ತೊಗೊಂಬಂದಿದ್ರು ಅನ್ನುವಂಥದ್ದು ವರದಿ ಅದ. 2 ಸಲ ನೀವು ಆ ಮೃತ ವ್ಯಕ್ತಿಯ ಡೆಡ್ ಬಾಡಿ ಅಂದರೆ ಅದೇನು ಮಾಡ್ತೀರಿ, ಅದು ಆಗಬಾರ್ದು. ಅದನ್ನು ಸರ್ಕಾರ ಪಾರದರ್ಶಕವಾಗಿ ನಡ್ಕೊಂಡ್ರೆ ಜನ ನಿಮ್ಮನ್ನು ಒಪ್ಕೊಳ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅಂದರೆ ಈ ಬಳ್ಳಾರಿ ವಿಚಾರವಾಗಿ ಕುಮಾರಸ್ವಾಮಿ ಅವರು ಧ್ವನಿ ಎತ್ತಿದ್ದಾರೆ ಸರ್. janardhanreddy ಅವರನ್ನ ಉದ್ದೇಶಪೂರ್ವಕವಾಗಿ ಅವರನ್ನು ಈ ಪ್ರಕರಣದಲ್ಲಿ ಸಿಲುಕಿಸಲಾಗ್ತಾ ಇದೆ. ಸೊ janardhanreddy ಅವರು ಸುಪ್ರೀಂ ಕೋರ್ಟ್ ಅನುಮತಿಯಿಂದನೇ ಬಳ್ಳಾರಿಗೆ ಬಂದಿರೋದು. ಅವರು ಜೈಲಲ್ಲಿದ್ದಾಗ ಈ ರೀತಿ ಘಟನೆಗಳು ನಡೀತಾ ಇರಲಿಲ್ಲ, ಬಂದ ನಂತರ ಈ ಘಟನೆಗಳು ನಡೀತಾ ಇದ್ದಾವೆ ಅಂದರೆ ಏನು ಸರ್ ಇದು? ಏನು ಅಂದರೆ ಜೈಲಲ್ಲಿದ್ದರೆ ಈ ರೀತಿ ಕರ್ನಾಟಕ ಶಾಂತವಾಗಿರುತ್ತಾ ಅಥವಾ ಬಳ್ಳಾರಿ ಶಾಂತವಾಗಿರುತ್ತಾ? ಏನು ಹೇಳ್ಬೋದು ಸರ್ ಇದಕ್ಕೆ?
ಅಲ್ಲ, ಒಂದು ಬಾಯಿ ಇದೆ ಅಂತ ಏನು ಬೇಕಾದ್ ಮಾತಾಡ್ತಾ ಇದ್ದಾರೆ. ಈಗ ಭರತ್ ರೆಡ್ಡಿ ಮಾತನಾಡಿರುವಂಥದ್ದು ಸಾರ್ವಜನಿಕ ವೇದಿಕೆ ಮೇಲೆ ಮೀಡಿಯಾ ಮುಂದೆ ಎಲ್ಲ ಬಂದಿದೆ, ಅದನ್ನೊಂದು ಸಲ ನೋಡಲಿ ಅವರು. ಮತ್ತು ಅಲ್ಲಿದ್ದಂಥ ಎಲ್ಲ ಘಟನಾವಳಿಗಳ ರೆಕಾರ್ಡ್ ಇದೆ, ಆ ರೆಕಾರ್ಡ್ ತೆಗೆದು ನೋಡಿದಾಗ ಯಾರು ತಪ್ಪು ಅಂತೇಳಿ ಗೊತ್ತಾಗುತ್ತದೆ. ಹೀಗಾಗಿ janardhanreddy ಅವರು ಬರ್ತಿದ್ದಂಗೆ ಗೋಳಿಬಾರ್ ಆಗ್ತದೆ ಅಲ್ಲಿ, ಅದನ್ನು ಕೂಡ ಅವಲೋಕನ ಮಾಡಬೇಕಾಗ್ತದೆ. ಹೀಗಾಗಿ ಸಮಾಜ ದ್ರೋಹಿ ಶಕ್ತಿಗಳಿಗೆ ಈ ರೀತಿಯಾದಂಥ ಅವಕಾಶ ಕೊಡಬಾರ್ದು ಅನ್ನುವಂಥದ್ದು ಕೂಡ ನಮ್ಮ ಆಗ್ರಹದ. ಬಹುಶಃ ಭಾರತೀಯ ಜನತಾ ಪಾರ್ಟಿ ಇದನ್ನು ಗಂಭೀರವಾಗಿ ತಗೊಳ್ತದೆ, ಕಾರ್ಯಕರ್ತರ ಪರವಾಗಿ ನಾವು ಗಟ್ಟಿಯಾಗಿ ನಿಲ್ಬೇಕಾಗ್ತದೆ.
ಇವಿಷ್ಟು Iranna Kadadi ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು.